ನಾನು ಗ್ರಾಮ ಪಂಚಾಯತಿನಲ್ಲಿ ಇವತ್ತು ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ಬೇಕಂತೇಳಿ ಬಂದೆ. ಇನ್ನೂ ಬೇರೆ ನಮ್ಮ ಟೀಚರ್ಸ್ ಯಾರೂ ಬಂದಿರಲಿಲ್ಲ. ಹಾಗಾಗಿ ನಾನು ಇನ್ನು ಸ್ವಲ್ಪ ಜನ ಅಲ್ಲಿ ಇಲ್ಲಿ ನಿಂತಿದ್ರು. ಗ್ರಾಮ ಪಂಚಾಯತಿ ಮೆಂಬರ್ ಒಳಗಡೆ ಅಷ್ಟು ಜನ ಬಂದಿದ್ದರು. ನನ್ನ ನೋಡೆಲ್ಲ ಸ್ಮೈಲ್ ಮಾಡೋರು. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ವರ್ಷ ಎಲ್ಲ ಹರ್ಷದಿಂದ ತುಂಬಿರಲಿ ಅಂತ ನಿಮಗೆಲ್ಲ ತಿಳಿಸುತ್ತಾ ನಾನು ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡೋಕ್ಕೆ ಬಂದಿದ್ದೀನಿ ಗ್ರಾಮ ಪಂಚಾಯತಿನಲ್ಲಿ. ಆಲ್ಮೋಸ್ಟ್ ಇನ್ನು ಸ್ಟಾರ್ಟ್ ಆಗೋ ಮೂಮೆಂಟಲ್ಲಿತ್ತು. ಆಲ್ರೆಡಿ ಎಲ್ಲ ಪೂಜೆ ಮುಗಿಸಿದ್ರು ಗ್ರಾಮ ಪಂಚಾಯತಿ ಸಿಬ್ಬಂದಿ. ನಾವು ಕೂಡ ಗ್ರಾಮ ಪಂಚಾಯತಿ ಸಿಬ್ಬಂದಿನೇ ಅಂತೆ. ನನಗೆ ಇಷ್ಟು ದಿವಸ ಗೊತ್ತಿರಲಿಲ್ಲ, ಮೊನ್ನೆ ಹೇಳಿದ್ಮೇಲೆ ಗೊತ್ತಾಯಿತು. ನೋಡ್ರಿ, ಎಷ್ಟೊಂದು ರಂಗೋಲಿಗಳಿಂದ ಮತ್ತು ಡಿಸೈನ್ ಡಿಸೈನಲ್ಲಿ ರಂಗೋಲಿ ಹಾಕಿದ್ದಾರೆ, ಮತ್ತು ಕಲರ್ ರಂಗೋಲಿ ಹಾಕಿ ತುಂಬಿದ್ದಾರೆ. ಇಲ್ಲಿ ಮಂಗಳಾರತಿ ಹೇಳ್ತಾ ಇದ್ರು ಕನ್ನಡಾಂಬೆಗೆ. ಅಕ್ಕ ಹೇಳುವಾಗ ಜೊತೆಗೆ ಸ್ವಾಮಿಯವ್ರ ಪಕ್ಕಕ್ಕಿದ್ರು, ಅವರು ಕೂಡ ಮಂಗಳಾರತಿ ಮಾಡಿದರು,
ಹರ ಶಂಭೋ ಮಹಾದೇವ ವಿರೂಪಾಕ್ಷ ದಯಾ ಸಿಂಧು ದೀನಬಂಧು ರಕ್ಷೆ ರಕ್ಷಮಯ ಅನಾಥನಾಥ ಗೃಹಣಿ ಪುಷ್ಪಾಂಜಲಿ ಸಾಂಬಜೈ ನಮ್ಮ ಪಾರ್ವತಿ ಪತಿರರ ಮಹಾದೇವ.
ಹೇಳ್ತಾ ಇದ್ರೆಲ್ಲನ.
ಇದು ನೋಡಪ್ಪ ಯಾರು.
ಈಗ ಎಲ್ಲ ನಿಂತ್ಕೊಂಡ್ವಿ. ಹೈಸ್ಕೂಲಿಂದ ಹೈಸ್ಕೂಲ್ ಮಕ್ಕಳನ್ನ ಕರ್ಸ್ಕೊಂಬಂದರು, ಆಮೇಲೆ ಹಾಸ್ಟೆಲ್ ಮಕ್ಕಳನ್ನೆಲ್ಲ ಕರೆಸಿದ್ರು, ಗ್ರಾಮ ಪಂಚಾಯತಿ ಮೆಂಬರು, ಆಮೇಲೆ ಮತ್ತು NRG ಕಡೆಯವರು, ಸ್ತ್ರೀಶಕ್ತಿ ಸಂಘದವರು, ಅಂಗನವಾಡಿಯವರು, ಪ್ರಾಥಮಿಕ ಶಾಲೆಯವರು, ಹೈಸ್ಕೂಲ್ ಟೀಚರ್ಸು ಎಲ್ಲರೂ ಕುತ್ಕೊಂಡಿದ್ರು, ಬಂದಿದ್ದರು ಆಚರಣೆ.
ಅನ್ನ ಸೇರಿದ ಹೇಳ್ತಾರಂತೆ. ಅಂತಹ ವಿಜಯನಗರ ಸಾಮ್ರಾಜ್ಯ ಅದು. ಅಲ್ಲಿ ಅಷ್ಟ ದಿಗ್ಗಜರಂತ 8 ಮಂದಿ ಕವಿಗಳಿದ್ರು. ಆ 8 ಮಂದಿ ಕವಿಗಳು ಹೆಂಗಿದ್ರಪ್ಪ ಅಂದ್ರೆ ಸಾಹಿತ್ಯವನ್ನು ಅರೆದು ಕುಡಿದು ಬಿಟ್ಟಿದ್ರು. ಆಮೇಲೆ ನಾವು ರಾಜರು ನೋಡಿವಿ, ರಾಜರುಗಳು ಯುದ್ಧ ಮಾಡಿರ್ತಕ್ಕಂಥದ್ದೆಲ್ಲ ಸೈನಿಕರನ್ನ ಸೇನಾಧಿಪತಿಗಳು ಕೂಡ ಯುದ್ಧ ಮಾಡಿಸ್ಯಾರ. ಆದ್ರೆ ವಿಜಯನಗರ ಸಾಮ್ರಾಜ್ಯದಲ್ಲಿ ಕೃಷ್ಣದೇವರಾಯನೇ ಸ್ವತಃ ಯುದ್ಧ ಮಾಡಿದಾನೆ. ಅಂತಹ ಸಾಮ್ರಾಜ್ಯ ನಮ್ಮ ಕರ್ನಾಟಕದಲ್ಲಿ ಐತಿ. ನಮ್ಮ ಕರ್ನಾಟಕದಲ್ಲಿ ಕಿತ್ತೂರಾಣಿ ಚೆನ್ನಮ್ಮ, ಟಿಪ್ಪು ಸುಲ್ತಾನು ಇದನ್ನು ತಗೊಂಡಾಗ ಯುದ್ಧ ಮಾಡಿದಂಥ ರಾಜರು ನಮ್ಮ ಕರ್ನಾಟಕದಲ್ಲಿ ಇದ್ದಾರೆ. ಆದ್ರೆ ಬೇರೆ ನೋಡ್ಕೊಂತ ಹೋದಾಗ ರಾಜರು ಯುದ್ಧ ಮಾಡಿರೋದು ಬಹಳ ಕಡಿಮೆ. ಆಮೇಲೆ ನಮ್ಮಲ್ಲಿರ್ತಕ್ಕಂಥ ಗಂಗರು, ನಮ್ಮಲ್ಲಿ ಕದಂಬರು, ಗಂಗರು, ಪಲ್ಲರು, ಚೋಳರು, ಪಾಂಡ್ಯರು, ರಾಷ್ಟ್ರಕೂಟರು ಇವರೆಲ್ಲ ಆಳಿದ್ರಲ್ಲ.
ಇದು ಹೈಸ್ಕೂಲ್ ಟೀಚರು, ರಿಟೈರ್ಮೆಂಟ್ ಆಗಿರೋ ಟೀಚರ್ ಇವರು, ಶೆಟ್ರು ಟೀಚರು ತುಂಬ ಚೆನ್ನಾಗಿ ಇತಿಹಾಸ ಬೋಧನೆ ಮಾಡ್ತಾರೆ ರೀ. ನಿಂತ್ಕಂಡೆ ಎಷ್ಟೊತ್ತು ನಿಂತ್ಕೊಂಡು ಕೇಳಿದ್ರು ಕೂಡ ಕಾಲೇ ನೋಯಲ್ಲ, ಅವ್ರು ಹೇಳೋದ್ ಕಡೆನೇ ಗಮನ ಇರುತ್ತೆ, ಅಷ್ಟು ಚಂದ ಹೇಳೋರು.
ಈ ಆಳಿರ್ತಕ್ಕಂಥದ್ರಲ್ಲಿ ಗಂಗರು ಎಲ್ಲಿ ತಗೊಂಡು ಹೋಗ್ಯಾರಪ್ಪ ಅಂದ್ರೆ ಬಂಗಾಳ ತಗೊಂಡು ಹೋಗ್ಯಾರ ಯುದ್ಧ ಮಾಡ್ಕೊಂತ. ಅಂತ ಪರಾಕ್ರಮ.
ಇನ್ನೇನು ಧ್ವಜಾರೋಹಣ ಕಾರ್ಯಕ್ರಮ ಮಾಡ್ತಾಯಿದ್ರು.
ಹೊರಡೋ ಸರ್ಗೆ.
ಹ್ಞೂ, ಹಾಕಿಲ್ಲ ಬೀಳ್ತಾ ನೋಡ್ಲಿ.
सैल्यूट करने के साथ
ಯಾವುದೇ ಒಂದು ರಾಷ್ಟ್ರೀಯ ಕಾರ್ಯಕ್ರಮ ಬರಲಿ
ನಾನು ಮತ್ತೆ ಎಲ್ಲಿಗೆ ಬಂದೆ ಗೊತ್ತಲ್ಲ, ಬನ್ನಿ.
ಕರೀತಾರೆ ನಮ್ಮನ್ನು. ನಾನು ಮತ್ತೆ ಎಲ್ಲಿಂದ ಅಲ್ಲಿಂದ ಕಾರ್ಯಕ್ರಮ ಮುಗಿಸ್ಕೊಂಡು ನಾನು ಎಲ್ಲಿಗೆ ಬಂದೆ ನೋಡಿ, ಅಕ್ಕನ ಮನೆಗೆ ಬಂದೆ.
ಮತ್ತು ನಮ್ಮ ಮಾಮರ ಮನೆ, ಅಂದರೆ ಅಕ್ಕನ ಮನೆಗೆ ಬಂದೆ. ಅವರು ಇಲ್ಲಿನ ಬಾಡಿಗೆ ಮನೆಗೆ ಅದಾರೆ, ಮನೆ ಕಟ್ತಾ ಇದ್ದಾರೆ. ಸ್ವಲ್ಪ ಬಟ್ಟೆ ತಗೋಬೇಕಿತ್ತು, ಹಾಗಾಗಿ ನಾನು ಅಕ್ಕನ ಮನೆಗೆ ಬಂದೆ. ಅಕ್ಕ ಇಲ್ಲೇ ಬಾ, ಬಟ್ಟೆ ಚೆನ್ನಾಗಿರ್ತಾವೆ ತಗೋ ಅಂತೆ ಅಂಥೇಳಿ ಹಂಗಾಗಿ ಬಂದೆ. ಬರ್ರಿ ಅವ್ರ ಮನೆಗೆ ಹೋಗೋಣ.
ನಮ್ಮ ಅಕ್ಕ ಬಂದ್ಲು ಹೊರಗಡೆ, ನಗ್ತಾ ಬಂದ್ಲು ಪಾಪ. ಇಲ್ಲಿ ಆಮೆ ಇತ್ತು ಹೊರಗಡೆ ಎಲ್ಲ ಸ್ನಾನ ಮಾಡಿಸಿ ಕ್ಲೀನಾಗಿ ಮೈ ಸ್ನಾನ ಮಾಡಿಸಿ ಅದಕ್ಕೆ ಹೊರಗಡೆ ಬಿಟ್ಟಿದ್ಲು ಗಾಳಿಯಲ್ಲಿ.
ಆರಾಮದಿರಕ್ಕ? ಮಾತಾಡಿ. ಹಾಯ್.
ನೋಡಿ ಇವ್ರ ಮನೆಯಲ್ಲಿ ಇದು ಬಂದಾಗಿಂದ ತುಂಬ ಶುಭವಾಗೈತೆ.
ಏನು ಸ್ನಾನ ಮಾಡ್ಕೊಂಡ್ಬಿಟ್ಟಿಯಾ? ಸ್ನಾನ ಮಾಡಿಸ್ಬಿಟ್ಟಾರೆ ನಿನಗೆ.
ಅಂದರೆ ಪ್ರತಿಯೊಂದು ಕಾರ್ಯ ಕೂಡ ತುಂಬ ಒಳ್ಳೆಯದಾಗೈತೆ ಅವ್ರಿಗೆ.
ಅಯ್ಯಯ್ಯೋ, ಎಷ್ಟು ಚಂದ ಐತಿ ನೋಡುದು.
ತುಂಬ ಸಣ್ಣದಂದರೆ ಸಣ್ಣದಿತ್ತು ಮರಿ, ಅದು ದೊಡ್ಡದಾಗಿದೆ ಈಗ.
ಅದಕ್ಕೆ ಸ್ನಾನ ಮಾಡಿಸ್ತಾರೆ, ಊಟ ಹಾಕ್ತಾರೆ, ಡೈಲಿ ಸ್ನಾನ ಇರುತ್ತೆ ಇದಕ್ಕೂ.
ಏನಾದರೂ ಮನುಷ್ಯರ ಧ್ವನಿ ಕೇಳಿದ್ರೆ ಹೊಸಬ್ರದ್ದು ಹಿಂಗೆ ಚೆಂಡೆತ್ತು ನೋಡುತ್ತೆ.
ನಮ್ಮ ಅಕ್ಕ ತುಂಬ
ಅವರು ಫ್ಯಾಮಿಲಿಯವ್ರು ಯಾರಾದರೂ ನೋಡಿದ್ರು ಅದಕ್ಕೂ ಚೆಂಡೆತ್ತು ನೋಡುತ್ತೆ.
ಕೇರ್ ಮಾಡ್ತಾಳೆ.
ಹೆಂಗೆ ಗೊತ್ತಾ, ಸೇಮ್ ಮನುಷ್ಯರ ಥರನೇ ಅಂತ ಅಂದ್ಕೊಂಡಿದ್ದೀನಿ ರೀ ನಾನು.
ಹಾಯ್ ಹಾಯ್
ಮಾತಾಡ್ಸಿದ್ರೆ ಸಾಕು ಚೆಂಡೆತ್ತು ನೋಡ್ತಾಯಿತ್ತು. ಮತ್ತೀಗ ಬಟ್ಟೆ ಶಾಪಿಗೆ ಕರ್ಕೊಂಡು ನನಗೆ ಲೇಟ್ ಆಗುತ್ತೆ, ರಿಟರ್ನ್ ಊರಿಗೆ ಹೋಗೋದಂತ ಹೇಳಿ
ಹಾಯ್ ಹೇಳಕ್ಕ. ಹಾಯ್. ನಾವು ಎಲ್ಲಿಗೆ ಹೊಂಟೀವಿ ಅಂದ್ರೆ ನಮ್ಮ ಅಕ್ಕ ನಾನು ಬಟ್ಟೆ ಅಂಗಡಿಗೆ ಹೊರಟಿದ್ವಿ. ಬರ್ರಿ ಬಟ್ಟೆ ಶಾಪ್ ತೋರಿಸ್ತೀನಿ. ಫ್ರೆಂಡ್ಸ್, ಇದು ಬಟ್ಟೆ ಕೌಂಟ್ರು, ಸೀರೆ ಅದು ಸೀರೆ ಕೌಂಟ್ರ್ ಬಂದಿದ್ದೆ.
ಬಂದೀವಿ. ಬಟ್ಟೆ ಶಾಪಲ್ಲಿ ತುಂಬ ದೊಡ್ಡ ಶಾಪ್ ಇದು. ಮದುವೆ ಬಟ್ಟೆ ಪ್ರತಿಯೊಂದು ಕಾರ್ಯಕ್ರಮಗಳು ಕೂಡ ಸುತ್ತಮುತ್ತ 110 ಹಳ್ಳಿ ಜನಗಳೆಲ್ಲ ಇಲ್ಲಿ ಶಾಪಿಗೆ ಬರ್ತಾರೆ. ಚೆನ್ನಾಗಿತ್ತು ಬಟ್ಟೆನು. ನಮಗೆ ನಾರ್ಮಲ್ ಬಟ್ಟೆ ಬೇಕಿತ್ತು, ಜಾಸ್ತಿ ಏನು ರೇಟಿಂದ ಏನು ಬೇಕಾಗಿಲ್ಲ. ಹಂಗಾಗಿ ಅಕ್ಕನ ಕರ್ಕೊಂಡು ಬಂದೆ. ಸ್ವಲ್ಪ ಕಡಿಮೆ ರೇಟ್ ಸಿಗುತ್ತೆ ಅಂತೇಳಿ ನಾನು ನಮ್ಮೂರಿಂದ ಅಲ್ಲಿಗೆ ಹೋದೆ. ಹಂಗೆ ಬೇರೆ ಇನ್ನೂ ಒಂದು ಕೆಲಸ ಇತ್ತು, ಅದು ಕೆಲಸ ಆಗುತ್ತಂತೇಳಿ ಹೋಗಿದ್ದೆ. Thank you so much, watch ಮಾಡಿ.